ಅನ್ನದಾತರ ಜೊತೆಗೆ ಬೆಳೆ ವಿಮೆ ಕಂಪನಿಗಳು ಚೆಲ್ಲಾಟ ಆಡ್ತಿವೆ. ಕಳೆದ ನಾಲ್ಕೈದು ವರ್ಷಗಳಿಂದ ರೈತರ ಕೈ ಸೇರುತ್ತಿಲ್ಲ ಬೆಳೆ ವಿಮೆ. ವಿಮೆ ಕಂಪನಿಗಳಿಂದ ಬೇಸತ್ತು ಸಾವಿನ ಹಾದಿ ಹಿಡಿತಾ ಇದ್ದಾರೆ ರೈತರು. ಬೆಳೆ ವಿಮೆ ಕಂಪನಿಗಳ ಚೆಲ್ಲಾಟಕ್ಕೆ ರೈತರು ಬೇಸತ್ತು ಹೋಗಿದ್ದಾರೆ. ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಒಂದೇ ಗ್ರಾಮದಲ್ಲಿ ಇಬ್ಬರು ರೈತರು ಆತ್ಮಹತ್ಯೆ ಮಾಡಿಕೊಂಡಿರೋದು ಗೊತ್ತಾಗ್ತಿದೆ. ವಿಮೆ ಕಂಪನಿಗಳಿಂದಾಗಿ ಬೇಸತ್ತು ಹೋಗಿದ್ದಾರೆ ರೈತರು. ಹೀಗಾಗಿ ಸಾವಿನ ಹಾದಿಯನ್ನ ಹಿಡಿದಿದ್ದಾರೆ. ನೋಡಿ, ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಒಂದೇ ಗ್ರಾಮದಲ್ಲಿ ಇಬ್ಬರು ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಧಾರವಾಡ ಜಿಲ್ಲೆ ಕುಂದಗೋಳದ ಬರದ್ವಾಡ ಗ್ರಾಮದಲ್ಲಿ ಘಟನೆ ನಡೆದಿದೆ. ಮನೆಯಲ್ಲೇ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ರೈತರು. ರವಿರಾಜ್ ಜಾಡರ್ ನಲವತ್ತೆರಡು ವರ್ಷ, ಬಸವನಗೌಡ ಪಾಟೀಲ್ ಐವತ್ತಾರು ವರ್ಷ. ಈ ಇಬ್ಬರು ರೈತರು ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಧಾರವಾಡದ ಕುಂದಗೋಳದ ಬರದ್ವಾಡದಲ್ಲಿ ನಡೆದಿರುವಂತಹ ಘಟನೆ ಇದು. ಕಂಪನಿಗಳು, ಖಾಸಗಿ ಕಂಪನಿಗಳೇನಿದಾವೆ, ವಿಮೆ ಕಂಪನಿಗಳು ಈ ರೀತಿಯಾಗಿ ರೈತರ ಜೊತೆಗೆ ಚೆಲ್ಲಾಟ ಆಡ್ತಾ ಇರೋದು. ರೈತರ ಕೈ ಸೇರುತ್ತಿಲ್ಲ ಬೆಳೆ ವಿಮೆ. ಬೆಳೆಗೆ ಅಂತ ವಿಮೆಯನ್ನ ಮಾಡಿಸ್ಕೊಂಡಿರ್ತಾರೆ. ಆದ್ರೆ ಬೆಳೆ ನಷ್ಟ ಆದಂತ ಸಂದರ್ಭದಲ್ಲಿ, ತಮಗೆ ಹಾಕಿದಂತ ಬಂಡವಾಳ ವಾಪಸ್ ಬರದೇ ಇದ್ದ ಸಂದರ್ಭದಲ್ಲಿ ವಾಪಸ್ ಅವ್ರಿಗೆ ಬೆಳೆ ವಿಮೆಯ ಮೂಲಕ ಪರಿಹಾರ ಸಿಗ್ಬೇಕಾಗತ್ತೆ. ಆದ್ರೆ ನಾಲ್ಕೈದು ವರ್ಷಗಳಿಂದ ಕೂಡ ರೈತರ ಬೆಳೆ ವಿಮೆ ಹಾಗೆ ಪೆಂಡಿಂಗ್ ಉಳ್ಕೊಂಡಿದೆ. ಹೀಗಾಗಿ ಇಬ್ಬರು ರೈತರು ನೋಡಿ, ಇಪ್ಪತ್ನಾಲ್ಕು ಗಂಟೆಯಲ್ಲಿ, ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಇಬ್ಬರು ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಹಾಗಾದ್ರೆ ಇನ್ನು ಎಷ್ಟು ಬಲಿ ಬೇಕು ಇವರಿಗೆ, ವಿಮೆ ಕಂಪನಿಗಳಿಗೆ ಅನ್ನುವಂಥ ಪ್ರಶ್ನೆ. ಬಸವನಗೌಡ ಪಾಟೀಲ್ ಹಾಗೂ ರವಿರಾಜ್ ಜಾಡರ್ ಇವರಿಬ್ಬರೂ ಕೂಡ ಈ ರೀತಿ ವಿಮೆ ಕಂಪನಿಗಳ ಚೆಲ್ಲಾಟಕ್ಕೆ ಬೇಸತ್ತು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಧಾರವಾಡದ ಕುಂದಗೋಳದ ಬರದ್ವಾಡದಲ್ಲಿ ಇಬ್ಬರು ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಕಾರಣ ವಿಮೆ ಕಂಪನಿಗಳ ನಿರ್ಲಕ್ಷ್ಯ, ಅವ್ರು ಆಡ್ತಾ ಇರೋ ಚೆಲ್ಲಾಟ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೇನು ಡೀಟೇಲ್ಸ್ ಇದೆ?
ಆ, ಸೌಖ್ಯ, ಆ, ನಾಲ್ಕೈದು ವರ್ಷಗಳಿಂದ ಅತಿವೃಷ್ಟಿ ಮತ್ತು ಅನಾವೃಷ್ಟಿಯ ಹೊಡೆತಕ್ಕೆ ಅನ್ನದಾತ ಸಂಪೂರ್ಣವಾಗಿ ನಲಗಿ ಹೋಗಿದ್ದಾನೆ. ಬಿತ್ತಿದ ಬೀಜಗಳು ಭೂಮಿಯಲ್ಲಿ ಮೊಳಕೆ ಹೊಡೆದೇ ಇಲ್ಲಂದ್ರೆ ಕಮರಿ ಹೋದ್ರೆ, ಇನ್ನೊಂದು ಕಡೆ ಅಂದ್ರೆ ರಾಶಿ ಮಾಡುವಂತಹ ಸಮಯದಲ್ಲಿ ಅತಿ ಹೆಚ್ಚು ಮಳೆಯಾಗಿ ಇಲ್ಲಿ ಅಂದ್ರೆ ಆ ಸಂಪೂರ್ಣವಾಗಿ ರೈತ ಬೆಳೆದಂತಹ ಬೆಳೆಗಳು, ಸಾಲ ಸೂಲ ಮಾಡಿದಂತಹ ಬೆಳೆಗಳು ಇಲ್ಲಿ ಅಂತಂದ್ರೆ ಆ ಕೊಳೆತು ಹೋಗಿವೆ. ಹೀಗಾಗಿ ಇವತ್ತು ಅನ್ನದಾತ ಜೀವನ ನಡೆಸುವುದೇ ಇಲ್ಲಂದ್ರೆ ಬಹಳಷ್ಟು ಕಷ್ಟಕರವಾಗಿದೆ. ಆ, ಯಾಕಂದ್ರೆ ಒಂದ್ ಕಡೆ ಅಂತಂದ್ರೆ ಮತ್ತೆ ಪ್ರತಿನಿತ್ಯ ಇಲ್ಲಿ ಅಂದ್ರೆ ಕುಟುಂಬದ ಖರ್ಚು ವೆಚ್ಚಗಳು ಇರ್ತವೆ, ಮಕ್ಕಳ ಇಲ್ಲಿ ಅಂದ್ರೆ ಶಾಲೆ ಖರ್ಚುಗಳು ಇರ್ತವೆ. ಹೀಗಾಗಿ ಇವತ್ತು ರೈತ ಬೆಳೆ ವಿಮೆ ತುಂಬಿರ್ತಾನೆ. ನಮಗೆ ಕಷ್ಟ ಕಾಲದಲ್ಲಿ ಏನಾದ್ರೂ ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಆದ್ರೆ ಆ ಒಂದು ಸಮಯದಲ್ಲಿ ಆ ಕಂಪನಿಗಳು, ಬೆಳೆ ವಿಮೆ ಕಂಪನಿಗಳು ನಮಗೆ ಇಲ್ಲಿಂದ್ರೆ ಪರಿಹಾರ ನೀಡ್ತವೆ, ಬೆಳೆ ವಿಮೆ ನೀಡ್ತವೆ ಅಂತೇಳಿ ಅಲ್ಲಿಯೂ ಸಹ ಇಲ್ಲಿ ಅಂದ್ರೆ ಪ್ರತಿ ವರ್ಷ ಸಾಲ ಸೂಲ ಮಾಡಿ ರೈತ ಇಲ್ಲಂದ್ರೆ ಬೆಳೆ ವಿಮೆ ತುಂಬ್ತಾನೆ. ಆದ್ರೆ ಆ ರೈತನಿಗೆ ಬೆಳೆ ವಿಮೆ ಪರಿಹಾರ ಬರಬೇಕು. ಆ ಬೆಳೆ ವಿಮೆ ಪರಿಹಾರ ಏನು ಕಂಪನಿಗಳಿವೆ ರೈತ ಜೀವನದ ಜೊತೆ ಇವತ್ತು ಚೆಲ್ಲಾಟ ಆಡ್ತೇವೆ. ಯಾಕಂದ್ರೆ ನಾಲ್ಕೈದು ವರ್ಷಗಳಿಂದ ಒಂದೇ ಒಂದು ರೂಪಾಯಿ ಇವತ್ತು ರೈತನಿಗೆ ಬೆಳೆ ವಿಮೆ ಬಂದಿಲ್ಲ. ಹೀಗಾಗಿ ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಬರದ್ವಾಡ ಗ್ರಾಮದಲ್ಲಿ ಒಂದೇ ಅಂದ್ರೆ ಇಪ್ಪತ್ನಾಲ್ಕು ತಾಸಿನ ಅವಧಿಯಲ್ಲಿ ಅದು ಒಂದೇ ಗ್ರಾಮದಲ್ಲಿ ಇಬ್ಬರು ರೈತರು ಇವತ್ತು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಮೊನ್ನೆ ಇಲ್ಲಿ ಅಂತಂದ್ರೆ ಮೊನ್ನೆ ರಾತ್ರಿ ರವಿರಾಜ್ ಜಾಡರ್ ಅಂತೇಳಿ ಈತನಿಗೆ ನಲವತ್ತೆರಡು ವರ್ಷ, ಈತ ನಾಲ್ಕು ಎಕರೆ ಜಮೀನು ಹೊಂದಿರ್ತಾನೆ. ಈತ ಇಲ್ಲಿ ಅಂತಂದ್ರೆ ಬೆಳೆಗಳನ್ನ ಬೆಳೆದಿರ್ತಾನೆ. ಆ ಮೆಣಸಿನಕಾಯಿ ಬೆಳೆ ಬೆಳೆದಿದ್ದ ಮತ್ತು ಸೋಯಾಬೀನ್ ಬೆಳೆ ಬೆಳೆದಿದ್ದ. ಆದ್ರೆ ಇಲ್ಲಿ ಅಂದ್ರೆ ಅನಾವೃಷ್ಟಿ ಮತ್ತು ಅತಿವೃಷ್ಟಿ ಹೊಡೆತಕ್ಕೆ ಎರಡೂ ಬೆಳೆಗಳು ಆತನನ್ನ ಕೈ ಹಿಡಿಲ್ಲ. ಹೀಗಾಗಿ ಆತ ಕೊನೆಯ ದಾರಿ ಹಿಡಿದಿದ್ದು ಇವತ್ತು ಆತ್ಮಹತ್ಯೆ. ಮತ್ತೊಬ್ಬ ರೈತ ಇಲ್ಲಿ ಅಂದ್ರೆ ನಿನ್ನೆ ಆ ಸಾಯಂಕಾಲ ತಮ್ಮದೇ ಮನೆಯಲ್ಲಿ ನೇಣಿಗೆ ಶರಣಾಗಿದ್ದರೆ ಬಸವನಗೌಡ ಪಾಟೀಲ್ ಅಂತೇಳಿ ಒಂದು ಐವತ್ತಾರು ವರ್ಷದ ರೈತ ಈತ ತನ್ನ ಕುಟುಂಬದ ಜೊತೆ ಇಲ್ಲಿ ಅಂದ್ರೆ ರೈತಾಪಿ ವರ್ಗವನ್ನ ಇಲ್ಲಿ ಅಂದ್ರೆ ರೈತಾಪಿ ಮಾಡಿ ತನ್ನ ಜೀವನವನ್ನ ಸಾಗಿಸ್ತಾ ಇದ್ದ. ಈತನೂ ಸಹ ಇಲ್ಲಿ ಅಂದ್ರೆ ಬೆಳೆಗಳನ್ನ ಬಿತ್ತಿದ್ದ. ಆದ್ರೆ ಆತನ ಬೆಳೆಗಳು ಆತನಿಗೆ ಕಷ್ಟದ ಕಾಲದಲ್ಲಿ ಕೈ ಹಿಡಿಲ್ಲ. ಅತಿವೃಷ್ಟಿ ಮತ್ತು ಅನಾವೃಷ್ಟಿಯ ಹೊಡೆತಕ್ಕೆ ಆ ಬೆಳೆಗಳು ಎಲ್ಲವೂ ಸಂಪೂರ್ಣವಾಗಿ ನಾಶ ಆದವು. ಆದ್ರೆ ಇಬ್ಬರೂ ಸಹ ಇವತ್ತು ಕುಂದಗೋಳ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ರೆ ಆತನ ಕುಟುಂಬಸ್ಥರು ನಮಗೆ ಇಲ್ಲಿದ್ರೆ ಬೆಳೆ ವಿಮೆ ಕಂಪನಿಗಳೇ ಪರಿಹಾರವನ್ನು ನೀಡಿಲ್ಲ, ಹೀಗಾಗಿ ನಮ್ಮ ಕುಟುಂಬಸ್ಥರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತೇಳಿ ದೂರು ನೀಡಿದ್ದಾರೆ.
ಓಕೆ,
ಸೌಖ್ಯ.
Thank you Yallappa ಮಾಹಿತಿಗೆ.